ಮೊದಲಿಂದನೂ ಅವ್ರು ಚಿಕ್ಕ ಹುಡುಗರಿಂದನೂ ಅವರು ಮಾಡಿರೋ ಪ್ರತಿಯೊಂದು ಫಿಲಿಮ್ಗಳು ನೋಡಿದೀವಿ ನಾವು. ಪ್ರತಿಯೊಂದು ಅವರು ಆ್ಯಕ್ಟಿಂಗ್ ಯಾವ ಥರ ಇದೆ, ಅವರು ಯಾವ ಥರ ಬೆಳೆದು ಬಂದಿದ್ದ ರೀತಿ, ಅವ್ರ ತಂದೆ ಹಾಕಿರೋ ದಾರಿ ಇರ್ಬೋದು, ಅವ್ರು ಮಾಡಿರೋ ಒಂದೊಂದು ಕೆಲಸ ಇರ್ಬೋದು, ಅದು ಮಾಡಿರೋ ಕೆಲಸನ ನಾವು ಏನಿದೆ ಅದನ್ನು ನಾವು ಅದನ್ನು ಕಂಟಿನ್ಯೂಷನ್ನು ಮಾಡ್ಕೊಂಡು ಹೋಗೋಣ, ಯಾರಿಗೂ ಹೇಳ್ದಂಗೆ ನಮ್ದು ಏನೈತೆ ನಾವು ಮಾಡ್ಕೊಂಡು ಹೋಗೋಣ ಅನ್ನೋ ಥರ ಮಾಡ್ತಾ ಇದೀವಿ ಅಷ್ಟೇ ಹೊರತು ಎಲ್ಲರಿಗೂ ತೋರಿಸ್ಕೊಂಡು ಮಾಡ್ಕೊಬೇಕು ಅನ್ನೋ ಥರ ನಾವೇನು ಮಾಡ್ತಾ ಇಲ್ಲ. ಏನು ನಮ್ಮ ಕೈಲಿ ಏನಾಗುತ್ತೋ ಹಳ್ಳಿ ಸೇವೆ ಅವ್ರು ಮಾಡಿರೋದನ್ನ ನಾವು ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಮಾಡೋಣ ಅಂತ ಮಾಡ್ತಾ ಇದೀವಿ ಅಷ್ಟೇ.
ಅವ್ರ ಕೆಲಸ ಕಾರ್ಯಗಳ ಬಗ್ಗೆ ಏನು ಹೇಳ್ತೀರಿ?
ಕೆಲಸ ಕಾರ್ಯ ಬಗ್ಗೆ, ದೇವ್ರ ಬಗ್ಗೆ ಏನು ಹೇಳೋಕ್ಕಾಗತ್ತೆ ಹೇಳಿ? ಆ ಥರ ದೇವ್ರು ಮಾಡಿರೋ ಕೆಲಸನ ನಾವು ನೋಡ್ಬಿಟ್ಟು ನಮಸ್ಕಾರ ಮಾಡಿ ಖುಷಿ ಬೀಳ್ಬೋದು ಅಷ್ಟೇ ಹೊರತು ಇದನ್ನೊಂದು ಹಬ್ಬದ ಥರ ಆಚರಣೆ ಮಾಡ್ತೀವಿ ಅಷ್ಟೇ.
ಕುಟುಂಬದವ್ರಿಗೆ ಮತ್ತು ಅಭಿಮಾನಿಗಳಿಗೆ ಏನಾದ್ರು ಹೇಳೋದಾದ್ರೆ ಏನು ಹೇಳ್ತೀರಿ?
ಸರ್, ಕುಟುಂಬ ಅಭಿಮಾನಿಗಳ ಬಗ್ಗೆ, ಕುಟುಂಬ ಬಗ್ಗೆ ಅಂತ ಪುಣ್ಯವಾದ ಮಾಣಿಕ್ಯ ತಗೊಂಡು ಇವಾಗ ಇಲ್ಲ ಅಂದಮೇಲೆ ಅದನ್ನು ಅವ್ರು ಯಾವ ಥರ ಅದು ಅವರು ಅರಗಿಸ್ಕೊಳ್ತಾ ಇದ್ದಾರೋ ದೇವ್ರಿಗೆ ಗೊತ್ತು. ಆದರೆ ಅವ್ರು ಎಲ್ಲೂ ಹೋಗಿಲ್ಲ ಅನ್ನೋದು ಎಲ್ಲರ ಮನಸ್ಸಲ್ಲೂ ಇದೆ, ಎಲ್ಲರ ಹೃದಯದಲ್ಲೂ ಇದೆ. ಅಭಿಮಾನಿಗಳು ಯಾರು ಇಲ್ಲ ಅನ್ನಂಗಿಲ್ಲ ಬಿಡಿ, ಎಲ್ಲರೂ ಅಭಿಮಾನಿನೇ. ಅವ್ರ ಅಭಿಮಾನಿಯವರು ಯಾರೂ ಇಲ್ಲ ಅನ್ನಂಗಿಲ್ಲ. ಒಳ್ಳೇದಾಗಲಿ ಅಷ್ಟೇ ಎಲ್ಲರಿಗೂ.